ನಮಸ್ಕಾರ. ಇದು ನ್ಯೂಸ್ ಅಂಡ್ ವ್ಯೂಸ್, ಸುದ್ದಿ ಮತ್ತು ಸುದ್ದಿಯ ವಿಶ್ಲೇಷಣೆ. ಪ್ರತಿಯೊಂದು ಸುದ್ದಿಯೂ ಹಾಗೆ, ಮೇಲ್ನೋಟಕ್ಕೆ ಸುದ್ದಿ ಏನು ಕಾಣ್ ಕಾಣುತ್ತೆ ಅದು ಮಾತ್ರ ಸುದ್ದಿ ಅಲ್ಲ, ಸುದ್ದಿಯ ಹಿಂದೆ ಸುದ್ದಿ ಇರುತ್ತೆ. ಹಾಗೆಯೇ ಒಂದು ಘಟನೆಯನ್ನು ಬಿಟ್ವೀನ್ the lines ನೋಡೋದಿರುತ್ತಲ್ಲ, ಅದು ಬಹಳ ಮುಖ್ಯವಾದ. ಅಂದರೆ ಎಲ್ಲವೂ ಕೂಡ ಮಾತುಗಳಲ್ಲಿ ಇರಲ್ಲ, ಮಾತುಗಳ ಹಿಂದೆ ಸತ್ಯ ಅಡಗಿರುತ್ತೆ. ಸತ್ಯ ಅಡಗಿ ಕುಳಿತಿರುತ್ತೆ, ಅದನ್ನು ಹೆಕ್ಕಿ ತೆಗಿಬೇಕಾಗುತ್ತೆ. ಸೊ ಹೆಕ್ಕಿ ತೆಗೆದ ಅಂಥ ಸಂದರ್ಭಗಳಲ್ಲಿ will have to analyse it. ಕೂಗಾಟ ಮಾಡಿದರೆ ಏನೂ ಆಗಲ್ಲ. ಆದರೆ ಇವತ್ತಿನ ದಿನ ಬಹುತೇಕ ಮಾಧ್ಯಮದವರು ಕೂಗು ಮಾರಿಗಳಾಗಿದ್ದಾರೆ. ಅದು ಬಹಳ ಜನರಿಗೆ ಕೂಗಾಟ ಇಷ್ಟ. ಇರಲಿ, ನಾನು ಒಂದು ದಾಸರ ಪದವನ್ನು ತಮಗೆ ಮೊದಲು ನೆನಪು ಮಾಡ್ತೀನಿ. ಅದೇನು ಗೊತ್ತಾ? ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ನಾಲಿಗೆ ಆಚಾರ ಇಲ್ಲ. ನಮ್ಮಲ್ಲೂ ಹೇಳ್ತಾರೆ, ಏ ಏ ಎಲುಬಿಲ್ಲದ ನಾಲಿಗೆ ಬಿಡಿ ಅಂತ. ಎಲುಬಿಲ್ಲದ ನಾಲಿಗೆ ಅಂದ್ರೆ ಅದು ಯಾವ ಕಡೆ ಬೇಕಾದ್ರೂ ಹೊರಳುತ್ತೆ, ಈ ಕಡೆ ಹೊರಳುತ್ತೆ, ಆ ಕಡೆ ಹೊರಳುತ್ತೆ, ಆ ಕಡೆ ಹೊರಳುತ್ತೆ, ಈ ಕಡೆ ಹೋಗುತ್ತೆ, ಮೇಲ್ ಹೋಗುತ್ತೆ, ಕೆಳಗೆ ಬರುತ್ತೆ. ಸೊ ಅದಕ್ಕೆ ಒಂದು ಸ್ಪಷ್ಟವಾದ ನಾಲಿಗೆಗೆ ಸಿದ್ಧಾಂತ ಇರಲ್ಲ. ಆದರೆ ಆ ನಾಲಿಗೆಯನ್ನ ಮನಸ್ಸು ನಿಯಂತ್ರಿಸಬೇಕಾಗತ್ತೆ, ಮನಸ್ಸಿಗೆ ಸಿದ್ಧಾಂತ ಇರಬೇಕು, ನಂಬಿಕೆ ಇರಬೇಕು. ಇದನ್ನು ಯಾಕೆ ಹೇಳಿದೆ ನಾನು ಅನ್ನೋದು ನಿಮ್ಗೆ ನಂತರ ಗೊತ್ತಾಗುತ್ತೆ. ನಿನ್ನೆ ಕೇಂದ್ರ ಸಂಪುಟ ಒಂದು ಬಹಳ ಮಹತ್ವದ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಅದು ಜಾತಿ ಗಣತಿಗೆ ಸಂಬಂಧಪಟ್ಟ ಹಾಗೆ. ಜಾತಿ ಗಣತಿ ಏನಿದೆ ಅದು ಮುಂದಿನ ಗಣತಿ ಜನಗಣತಿಯ ಸಂದರ್ಭದಲ್ಲಿ ಜಾತಿ ಗಣತಿಯನ್ನು ಮಾಡಲಾಗುವುದು. ಅದು ಯಾವಾಗ ಅನ್ನುವ ಪ್ರಶ್ನೆ ಕೂಡ ಯು ಸಿ ಆ ಸಂದರ್ಭದಲ್ಲೇ ಇತ್ತು. ಮೋಸ್ಟ್ಲಿ ಎರಡು ಸಾವಿರದ ಮೂವತ್ತೊಂದು ಇರಬಹುದು ಆವಾಗ. ಅಂದರೆ ಎರಡು ಸಾವಿರದ ಮೂವತ್ತೊಂದರಲ್ಲಿ ಮಾಡೋದಿದ್ರೆ ಎಷ್ಟು ವರ್ಷದ ನಂತರ. ಹಾಗಿದ್ರೆ ಯಾಕೆ ಈಗ ಅನೌನ್ಸ್ ಮಾಡಿದ್ರು? ಅದಕ್ಕೂ ಮೊದಲು ಈ ಪ್ರೊಸೆಸ್ ಪ್ರಾರಂಭ ಆಗುತ್ತಾ? ಇಂಥ ಹಲವು ಪ್ರಶ್ನೆಗಳಿವೆ. ಇದು ಟೆಕ್ನಿಕಲ್ ಪ್ರಶ್ನೆಗಳು. ಆದರೆ ಬಹಳ ಮುಖ್ಯವಾಗಿ ಜಾತಿ ಗಣತಿ ಮಾಡುವ ತೀರ್ಮಾನವನ್ನು ಕೇಂದ್ರ ಸರ್ಕಾರ ಯಾಕೆ ತಗೊಳ್ತು, ಇದು ಪ್ರಶ್ನೆ. ಅದಕ್ಕೊಂದು ಎರಡು ಮೂರು ಪಾಯಿಂಟನ್ನು ನಾವು ಮಾಡ್ತಾ ಹೋಗ್ಬೋದು. ಮೊದಲನೇದಾಗಿ ಒಂದು ಜಾತಿಯ ಗಣತಿ ಮಾಡುವುದಕ್ಕೆ ಅಂದರೆ ಒಂದು, ಈ ದೇಶದ ಜನರ ಮನಸ್ಸನ್ನ ಬೇರೆ ಕಡೆ ಡೈವರ್ಟ್ ಮಾಡುವಂಥದ್ದು. ಯುದ್ಧದ ಕಾರ್ಮೋಡ ಅನ್ನುವ ಮಾತನ್ನು ನಾನು ಹೇಳಿದೆ. ಯುದ್ಧ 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 ಇಂಥ ಸಂದರ್ಭದಲ್ಲಿ ಯಾಕೆ ಗೊತ್ತಿಲ್ಲ, ಬೇರೆ ವಿಚಾರದತ್ತ ಮಾಧ್ಯಮನೂ ಸ್ವಲ್ಪ ಆ ಕಡೆ ಹೋಗ್ಲಿ, ಜನ ಚರ್ಚೆ ಮಾಡಲಿ ಅಂತ ಮೋದಿ, ಅಮಿತ್ ಶಾ ಮತ್ತು ಅವರ ಥಿಂಕ್ ಟ್ಯಾಂಕ್ ಇದ್ರೆ ಅವ್ರು ಅಂದ್ಕೊಂಡಿರ್ಬೇಕು. ಹಾಗಿದ್ರೆ ಯಾಕೆ ಯಾಕೆ ಯುದ್ಧದಿಂದ ಜನರ ಮನಸ್ಸನ್ನ ಬೇರೆಡೆಗೆ ಸೆಳೆಯುವ ಯತ್ನ ಪ್ರಾರಂಭ ಆಯಿತು?
ಇದಕ್ಕೂ ಸರಳ ಉತ್ತರ ಇದೆ. ಇದಕ್ಕೂ ಸರಳ ಉತ್ತರ ಇದೆ. ಸರಳವಾದ ಉತ್ತರ ಏನು ಅಂತ ಅಂದ್ರೆ, ಒಂದು, ಈ ಯುದ್ಧ ಏನಿದೆ, ಸೇಡು, ಯುದ್ಧ, ಪ್ರತೀಕಾರ ಅನ್ನುವ ವಾತಾವರಣವನ್ನ ಸೃಷ್ಟಿಸಿದ್ದು ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ. ಬಿಜೆಪಿ ರಾಜಕಾರಣವೇ ಪ್ರತೀಕಾರ ಮತ್ತು ಸೇಡಿನ ರಾಜಕಾರಣದ ಮೇಲೆ ನಿಂತದ್ದು. ಸೊ ಈ ಪ್ರತೀಕಾರ ಸೇಡಿನ ರಾಜಕಾರಣ ನಿಂತಿರುವುದರಿಂದ ಅದನ್ನೇ ಹಬ್ಬಿಸಲಾಯಿತು. ಆದ್ರೆ ಈ ಒಂದು ಪಾಕಿಸ್ತಾನ ಪ್ರಚೋದಿತ ಈ ಉಗ್ರಗಾಮಿಗಳು ಮತ್ತು ಪಾಕಿಸ್ತಾನ ಮೂಲದ ಉಗ್ರಗಾಮಿಗಳು ಪಹಲ್ಗಾಮನ ಹತ್ಯಾಕಾಂಡವನ್ನು ನಡೆಸಿದ್ರಲ್ಲ, ಆಗ ಇದೇ ಪ್ರತೀಕಾರ ಸೇಡಿನ ಪ್ರಶ್ನೆ ಕೇಳ್ತಾ ಬಂತು. ಆದ್ರೆ ಅದು ಹೇಗೆ ಅಂದ್ರೆ ಸರ್ವವ್ಯಾಪಿಯಾಗಿ ಬೆಳೆದು ಹೋಗ್ತು. ಅದು ಮೋದಿಯವರಿಗೆ ಮತ್ತು ಪ್ರಭುತ್ವಕ್ಕೆ ಭಯವನ್ನು ಉಂಟು ಉಂಟು ಮಾಡಿರ್ಬೇಕು. ಏನಪ್ಪ ಇದು, ಇದು ಎಲ್ಲಿವರೆಗೂ ಹೋಯ್ತು? ಒಂದು ಫುಲ್ ಟೈಮು ಫುಲ್ ರೇಂಜ್ ಯುದ್ಧ ಮಾಡುವ ಸ್ಥಿತಿ ತಂದು ತಲುಪಿಟ್ವಾ? ಕೇವಲ ಪುಲ್ವಾಮಾ ಸಂದರ್ಭದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಜನರನ್ನ ಸಮಾಧಾನ ಪಡಿಸಲಾಗಿತ್ತು. ಈಗ ನೋಡಿದ್ರೆ ಸರ್ಜಿಕಲ್ ಸ್ಟ್ರೈಕ್ಗೆ ಇದು ಸೀಮಿತ ಆಗಂಗೆ ಕಾಣಲ್ಲ, ಫುಲ್ ಫ್ಲೆಡ್ಜ್ಡ್ ವಾರ್ ಬೇಕು ಅನ್ನೋ ಸ್ಥಿತಿಗೆ ಜನ ಬಂದುಬಿಟ್ಟಿದ್ದಾರೆ. ಇದು ಅವರಿಗೆ ಅಪಾಯ ಅಂತ ಅನ್ಸೋಕ್ ಪ್ರಾರಂಭ. ಯಾಕಂದ್ರೆ ಫುಲ್ ಫ್ಲೆಡ್ಜ್ಡ್ ಯುದ್ಧ ಮಾಡಕ್ ಹೋದ್ರೆ ಅದು ಪರಮಾಣು ಯುದ್ಧಕ್ಕೂ ಹೋಗ್ಬೋದು ಮತ್ತು ಎರಡು ರಾಷ್ಟ್ರಗಳು ನಾಶ ಆಗೋಗ್ಬಿಡ್ತವೆ. ಅಂಥ ಸ್ಥಿತಿಯಲ್ಲಿ ಭಾರತವನ್ನ ನಾಶದ ಅಂಚಿಗೆ ತಂದಂಥ ಆರೋಪವನ್ನ ಮೋದಿ ಸರ್ಕಾರ ಹೊರಬೇಕಾಗ್ತದೆ. ಆದ್ರಿಂದ they want to see that drag out ಅಂತ. ಇದರಿಂದ ಡ್ರ್ಯಾಗ್ ಔಟ್ ಮಾಡ್ಬೇಕಾದ್ರೆ ಜನರ ಮನಸ್ಸನ್ನ ಸ್ವಲ್ಪ ಮಟ್ಟಿಗೆ ಬೇರೆ ತಿರುಗಿಸ್ಬೇಕು. ಹಾಗಾಗಿ ಈ ಜಾತಿ ಗಣತಿ ವಿಚಾರವನ್ನ ತೆಗೆದುಕೊಂಡ್ರು ಒಂದು. ಎರಡನೇದಾಗಿ, ಈ ದೇಶದಲ್ಲಿ ಜಾತಿ ಗಣತಿ ಅನ್ನುವುದು ಬಹಳ ಪ್ರಮುಖ ವಿಚಾರವಾಗಿ ಎಮರ್ಜ್ ಆಗ್ತಾ ಇತ್ತು. ರಾಹುಲ್ ಗಾಂಧಿ ಅವರು ಸತತವಾಗಿ ಈ ವಿಚಾರವನ್ನ ಇಟ್ಕೊಂಡಿದ್ರು. ಅದಕ್ಕೆ ಮೊದಲು ಕಾಂಗ್ರೆಸ್ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಜಾತಿ ಗಣತಿಯನ್ನ ಸಿ ಒಂದು ಅಂಶವನ್ನ ತೆಗೆದುಕೊಂಡಿದ್ರು. ಮತ್ತು ಜನ ಜಾತಿ ಗಣತಿ ಬಗ್ಗೆ ಮಾತನಾಡೋಕೆ ಪ್ರಾರಂಭ ಮಾಡಿದ್ರು. ಯಾಕೆಂದ್ರೆ ಬಿಹಾರದಲ್ಲಿ ಜಾತಿ ಗಣತಿ ಆಯ್ತು, ಕರ್ನಾಟಕದಲ್ಲಿ ಜಾತಿ ಗಣತಿ ಅನ್ನೋದು ಹೇಳ್ದಿದ್ರು ಕೂಡ ಜಾತಿ ಗಣತಿ ಆಗಿತ್ತು, ಸಾಮಾಜಿಕ ಶಿಕ್ಷಣ ಅಧ್ಯಯನ ವರದಿ ಅಂತ ಹೇಳಿ. ಅದರಂತೆ ತೆಲಂಗಾಣ ಜನ ಮಾತನಾಡೋಕೆ ಶುರು ಮಾಡಿದ್ರು. ಇಡೀ ದೇಶದ ಜನ ಸಿ ಯಾವ ರೀತಿ ಅಂದ್ರೆ ಎಲ್ಲ ಜಾತಿಯ ಜನ ಸಮುದಾಯಗಳು ಕೂಡ ನನ್ನ ಜಾತಿಯಲ್ಲಿ ಎಷ್ಟು ಜನ ಇದ್ದಾರೆ, ಆ ಮೂಲಕ ನನಗೇನು ದಕ್ಕಬೇಕು ಅನ್ನೋದು. ಸೊ ಈ ಒಂದು ವಾತಾವರಣ ಏನಿದೆ ಅದು ಮುಂಬರುವ ಚುನಾವಣೆಯಲ್ಲೂ ಪ್ರಭಾವ ಬೀರುವ ಚಾನ್ಸಸ್ ಇತ್ತು, ಬಿಹಾರ್ ಚುನಾವಣೆಯಲ್ಲಿ ಎಸ್ಪೆಷಲಿ. ಸೊ ಆದ್ರಿಂದ ಈ ಇಂತಹ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವುದು ಮೋದಿ ಸರ್ಕಾರಕ್ಕೆ ಅನಿವಾರ್ಯ ಆಗಿತ್ತೆ. ಅನಿವಾರ್ಯ ಆಗಿತ್ತೆ ಅಥವಾ ಅವರ ಅನಿವಾರ್ಯ ಸ್ಥಿತಿಯನ್ನು ಅವರೇ ಸೃಷ್ಟಿಸಿಕೊಂಡಿದ್ರ?
ಸೊ ಆದ್ದರಿಂದ ಸೊ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡು, ಆದರೆ ಈ ತೀರ್ಮಾನ ಇದೆಯಲ್ಲ, ಅದು ಬಿ ಜೆ ಪಿಯ ಒಳಗಡೆ ಇರುವ ಜನರಿಗೆ ಕೂಡ ಇದು ತಕ್ಷಣ ಸ್ವೀಕಾರಾರ್ಹ ಆಗಿರಲಿಲ್ಲ. ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳು, ಸಂಘ ಪರಿವಾರ ಅವರೆಲ್ಲರದ್ದು ಕೂಡ ಈ ಮೀಸಲಾತಿಯ ಬಗ್ಗೆ ಅವರಿಗೊಂದು ರಿಸರ್ವೇಶನ್ ಇದೆ, ಜಾತಿ ಗಣತಿ ಬಗ್ಗೆ ರಿಸರ್ವೇಶನ್ ಇದೆ. ಸೊ ಹೀಗಾಗಿ ಅವರು ತಕ್ಷಣ ಇದು ಒಪ್ಕೊಳ್ಳೋದು ಹೇಗೆ? ಇದು ಒಂದು ರೀತಿ ಮೋದಿ ಸಂಘ ಪರಿವಾರ, ತಮ್ಮ ಮಿತ್ರ ಪಕ್ಷಗಳು, ಬಿಜೆಪಿ ಪಕ್ಷ ಎಲ್ಲರ ತಲೆ ಮೇಲೆ ಒಂದು ಬಾಂಬ್ ಉರುಳಿಸ್ಬಿಟ್ರು. ಬಾಂಬೆ ಅದು. ಈಗ ನಿಮಗೆ ತೋರಿಸ್ತೀನಿ ನೋಡಿ, ಈ ವಿಚಾರದ ಬಗ್ಗೆ, ಯಾವುದು ಜಾತಿ ಗಣತಿ ಮೀಸಲಾತಿ ಬಗ್ಗೆ ಬೇರೆ ಬೇರೆ ನಾಯಕರು ಏನ್ ಹೇಳಿದ್ರು ಇಲ್ಲಿ ನೋಡಿ. ಕುಮಾರಸ್ವಾಮಿ ಅವರು ಏನ್ ಹೇಳಿದ್ರು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ತೇಜಸ್ವಿ ಸೂರ್ಯ ಏನ್ ಹೇಳಿದ್ರು ಅನ್ನೋದನ್ನ ತೋರಿಸ್ತೀನಿ. ಸೊ ಬೇರೆ ಬೇರೆ ನಾಯಕರು ಏನ್ ರಿಯಾಕ್ಟ್ ಮಾಡಿದ್ರು ನೋಡಿ.
ವೈಜ್ಞಾನಿಕವಾಗಿ ನೀವು ಚರ್ಚೆ ಮಾಡೋದಾದರೆ, ಈಗ ಕಾಂತರಾಜು ಸಮಿತಿ ರಚನೆ ಮಾಡಿದ್ದೆ ಯಾವಾಗ? ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡಿರ್ಬೇಕು, ಹತ್ತು ವರ್ಷ ಆಗೋಗಿದೆ. ಅವ್ರು ಹತ್ತು ವರ್ಷದಿಂದ ಮಾಡಿರ್ತಕ್ಕಂಥ ಈ ಜಾತಿ ಗಣತಿ, ಈ ಹತ್ತು ವರ್ಷದಲ್ಲಿ ಯಾವ್ಯಾವ ರೀತಿ ಏನೇನು ಡೆವಲಪ್ಮೆಂಟ್ಗಳಾಗಿದೆ, ಇದೆಲ್ಲವನ್ನು ನೋಡಿದಾಗ ಎಷ್ಟರ ಮಟ್ಟಿಗೆ ಆ ಹಳೆಯ ಜಾತಿ ಗಣತಿಯನ್ನು ಇಷ್ಟು ದಿವಸ ರಿಲೀಸ್ ಮಾಡದೆ, ನನ್ನ ಮೇಲೆ ಯಾವಾಗಲೂ ಹೇಳ್ತಾ ಇದ್ರು, ಕುಮಾರಸ್ವಾಮಿ ರಿಲೀಸ್ ಮಾಡೋಕ್ಕೆ ಬಿಡಲಿಲ್ಲ, ಮಾಡಲಿಲ್ಲ ಮಾಡಲಿಲ್ಲ ಅಂತ. ಇವ್ರ ಕೈ ಕೊಟ್ಟು ಎಷ್ಟು ದಿನ ಆಯಿತು, ಎಷ್ಟು ತಿಂಗಳಾಯಿತು ಸಿದ್ದರಾಮಯ್ಯನ ಕೈನಲ್ಲಿ? ಪಾರ್ಲಿಮೆಂಟ್ ಚುನಾವಣೆಗಿಂತ ಮುಂಚೆನೇ ತೆಗೆದುಕೊಂಡ್ರು. ಇವತ್ತಿನವರೆಗೂ ಅದ್ರ ಬಗ್ಗೆ ಸದ್ಗದ್ದಲ ಇರಲಿಲ್ಲ. ಈಗ ಇದರಿಂದ ಯಾವುದೇ ರೀತಿಯಲ್ಲಿ ಸಮಾಜಕ್ಕೆ ಈ ಒಂದು ಜಾತಿ ಗಣತಿ ಏನು ಹತ್ತು ವರ್ಷದಿಂದ ಮಾಡಿರ್ತಕ್ಕಂಥದ್ದಿದೆ, ಯಾವುದೇ ರೀತಿ ಅನುಕೂಲಗಳು ಯಾವುದೇ ಸಮಾಜಕ್ಕೂ ಆಗಲ್ಲ.
ಒಳ ಮೀಸಲಾತಿ ಬಗ್ಗೆ ಏನು ಸಿದ್ದರಾಮಯ್ಯನವರು ಇವತ್ತು ಮಾತನಾಡ್ತಾ ಇದ್ದಾರೆ, ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಮಾತನಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಪ್ರಾಮಾಣಿಕತೆಯ ಕೊರತೆ ಅದು ಕಾಣ್ತಾ ಇದೆ. ನಿಜವಾಗ್ಲೂ ಕೂಡ ಮುಖ್ಯಮಂತ್ರಿಗಳ ಮನಸ್ಸಿನಲ್ಲಿ ಈ ಜಾತಿ ಗಣತಿ ವಿಚಾರದಲ್ಲಿ ಏನು ಮಾತನಾಡ್ತಾ ಇದ್ದಾರೆ, ಅವರು ಪ್ರಾಮಾಣಿಕತೆ ಇದ್ದಿದ್ದೇ ಆಗಿದ್ರೆ ಹಿಂದಿನ ಅವರ ಅವಧಿಯಲ್ಲಿ ಏನು ವರದಿನೂ ಕೂಡ ಅವ್ರ ಕೈ ಸೇರಿತ್ತು, ಅವತ್ತೇ ಅದನ್ನ ಅನುಷ್ಠಾನ ಮಾಡ್ಬೋದಿತ್ತು. ಅವತ್ತು ಯಾಕೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ?
The Bharatiya Janata Party firmly opposes this proposed unconstitutional move. This is not the first time that the Congress Party has taken such misadventures in its effort to appease its vote bank politics.
and demands from the Siddaramaiah government to immediately roll back this proposed unconstitutional misadventure.
ಇವತ್ತು ಜನಗಳನ್ನು ದಾರಿ ತಪ್ಪಿಸ್ಲಿಕ್ಕೆ ಮತ್ತು ಈ ಜಾತಿ ಗಣತಿಯ ಹೆಸರನ್ನ ಇಟ್ಟುಕೊಂಡು ರಕ್ಷಣೆ ಪಡೆಯತಕ್ಕಂಥ ಕೆಲಸಕ್ಕೆ ಹೊರಟಿದ್ದಾರೆ.
ಈ ಈಗ ಎಸ್ ಇದನ್ನೆಲ್ಲ ನೋಡಿದ್ರಲ್ಲ, ಅವ್ರು ಮೊದಲು ಹೇಳಿದ ಬ ವಿಚಾರಗಳನ್ನ, ಬೈಟ್ಗಳನ್ನ ನಿಮ್ಗೆ ತೋರಿಸಿದ್ದೀನಿ. ಈಗ ನಿನ್ನೆ ಕುಮಾರಸ್ವಾಮಿ ಬಹಳ ಸಂತೋಷದಲ್ಲಿ ಜಾತಿ ಗಣತಿ ಮಾಡುವುದನ್ನ ಸ್ವಾಗತಿಸಿದ್ದಾರೆ. ಹಾಗೇನೆ ಬಿಜೆಪಿ ಎಲ್ಲ ನಾಯಕರು, ತೇಜಸ್ವಿ ಸೂರ್ಯ, ತೇಜಸ್ಸು ಇಲ್ಲದ ಸೂರ್ಯ, ತೇಜಸ್ವಿ ಇರುವ ಚಂದ್ರ, ಹಿಂಗೆ ಎಲ್ಲರೂ ಕೂಡ ಮೋದಿಯವರ ಗುಣಗಾನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮೋದಿಯವರು ಏಯ್ ಇದು ಇದೇ ರೀ ಸಾಮಾನ್ಯ ಅಲ್ಲ, ಇದೇ ರೀ ಸರ್ಜಿಕಲ್ ಸ್ಟ್ರೈಕ್ ಮೋದಿ ಸಾಹೇಬರದ್ದು ಅಂತ ಮಾತಾಡೋಕೆ ಶುರು ಮಾಡಿದ್ದಾರೆ. ಈ ಮೂಲಕ ಇಸಿ ಕಾಂಗ್ರೆಸ್ ಪಕ್ಷವನ್ನ ಬಾಯಿ ಮುಚ್ಚಿಸ್ತಿದ್ದಾರೆ ಮೋದಿಜಿ, ಬಾಯಿ ಮುಚ್ಚಿಸ್ಬಿಟ್ರು. ಮುಂದಿನ ಚುನಾವಣೆಗೆ ಕಾಂಗ್ರೆಸ್ಗೆ ಒಂದು ಇಶ್ಯೂನೇ ಇಲ್ದಿದ್ದಾಗ ಮಾಡಿದ್ರು. ಎಂಥ ಜಾಣ ಪ್ರಧಾನಮಂತ್ರಿ ಕಂಡ್ರಿ, ಅಬ್ಬಬ್ಬಾ ಅಂತ ಮಾತನಾಡೋ ಪ್ರಾರಂಭ ಮಾಡಿದ್ದಾರೆ. ಸೊ ಈ ಮೂಲಕ ಈ ಜಾತಿ ಗಣತಿ ವಿಚಾರದಲ್ಲೂ ಕೂಡ ಇದು ಇದು ನೋಡಿ, ಇದು ಡಬಲ್ ಸ್ಟ್ಯಾಂಡರ್ಡ್ ಮತ್ತು ಇದು ಹೇಗೆ ಆಚಾರವಿಲ್ಲದ ನಾಲಿಗೆ, ಅದು ನಿಮಗೊಂದು ಸೈದ್ಧಾಂತಿಕ ನೆಲಗಟ್ಟೆ ಇಲ್ಲ. ಮೋದಿ ಜಾತಿ ಗಣತಿಯ ವಿಚಾರವನ್ನ ಎತ್ತಿಕೊಳ್ಳುವ ಮೊದಲು ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳು ಅಂದ್ಕೊಂಡಿದ್ದು ಯೂಸುವಲಿ ಬಿಜೆಪಿ ತಾನೇ, ಇವ್ರು ಹೆಂಗಿದ್ರು ರಿಸರ್ವೇಶನ್, ಜಾತಿ ಗಣತಿ ಇಂತಹದ್ದು ವಿರುದ್ಧ. ಸೊ ಅದೇ ರೀತಿ ಮಾತನಾಡ್ತಾ ಬಂದವರು. ಈ ವಿಚಾರವನ್ನ ಎತ್ಕೊಂಡು ಕಾಂಗ್ರೆಸ್, ಸಿದ್ದರಾಮಯ್ಯ, ತೆಲಂಗಾಣ ಮುಖ್ಯಮಂತ್ರಿ ಎಲ್ಲರನ್ನು ಜಾಡಿಸಿ ಜಾಡಿಸಿ ಮಲಗಿಸ್ತಾ ಇದ್ರು. ಜಾತಿ ಗಣತಿ ಯಾಕ್ರಿ ಸಮಾಜ ಒಡೆಯೋದಕ್ಕೆ ಮಾಡ್ತಿದ್ದೀರಿ, ಹಿಂದೂಗಳನ್ನ ಹೊಡಿತಿದ್ದೀರಿ ನೀವು, ಹಿಂದೂಗಳು ಡಿವೈಡ್ ಆಗಿ ಹೋಗ್ಬಿಡ್ತಾರೆ, ಜಾತಿ ಗಣತಿ ಮಾಡ್ಕೂಡ್ದು, ಹಿಂದೂಗಳು ಎಲ್ಲ ನಾವೆಲ್ಲ ಬಂದು ನಾವೆಲ್ಲ ಹಿಂದೂ ಹಾಗೇ ಇರಬೇಕು, ಜಾತಿ ಗಣತಿ ಆಗ್ಬಿಟ್ರೆ ಅಂಕಿಅಂಶ ಗೊತ್ತಾದ್ರೆ ಸಮಾಜ ಒಡೆದೋಗುತ್ತೆ ಅಂತ ಹೇಳ್ತಿದ್ದಂಥ ಜನ ಇವತ್ತು ಇದನ್ನ ಮಾಸ್ಟರ್ ಸ್ಟ್ರೋಕ್ ಅಂತಿದ್ದಾರೆ. ಇದನ್ನ ಮಾಸ್ಟರ್ ಸ್ಟ್ರೋಕ್, ಮೋದಿಯವರ ಮಾಸ್ಟರ್ ಸ್ಟ್ರೋಕ್. ಸೊ ಇದು ಮಾಸ್ಟರ್ ಸ್ಟ್ರೋಕ್ ಹೌದಾ ಅಲ್ವೋ ಅನ್ನೋದಕ್ಕೆ ಇವ್ರು ಜಾತಿ ಗಣತಿ ಮಾಡೋದು. ಅದ್ರ ಜೊತೆಗೆ ಸಿದ್ದರಾಮಯ್ಯನವರ ಬೇರೆಯವರು ಮಾಡಿದ ಜಾತಿ ಗಣತಿ ವೈಜ್ಞಾನಿಕವಲ್ಲವಂತೆ. ಈಗ ಮೋದಿಯವರು ಮಾಡುವ ಜಾತಿ ಗಣತಿ ವೈಜ್ಞಾನಿಕ ಅಂತ ಹೇಗೆ ನೀವು ತೀರ್ಮಾನ ತಗೋತೀರಿ? ಸೊ ಅದರಲ್ಲೂ ಈ ಜನಗಣತಿಯ ಸಂದರ್ಭದಲ್ಲಿ ಅಲ್ಲ ಜಾತಿಯ ಒಂದು ಕಾಲಮ್ ಇರುತ್ತೆ.
ಸೊ ಆ ಜಾತಿ ಇದನ್ನ ಮಾಡುವ ಮೂಲಕ ನಮಗೆ ಅಂಕಿಅಂಶಗಳು ಯಾವ್ಯಾವ ಜಾತಿ ಅನ್ನೋದು ಸಿಗುತ್ತೆ. ಬಟ್ I I appreciate, ನಾನು ಅದನ್ನು ಒಪ್ಕೋತೀನಿ. ಈ ಜನಗಣತಿ ಸಂದರ್ಭದಲ್ಲೇ ಮಾಡೋದು ಇವತ್ತಿನ ಸಂದರ್ಭದಲ್ಲಿ ಬಹಳ ಮುಖ್ಯವಾದ್ದು ಮತ್ತು ಸರಿಯಾದದ್ದು. ಈ ಸ್ಯಾಂಪಲ್ ಏನಿದೆ, ಸ್ಯಾಂಪಲ್ಲು ಅಪಾಯಕಾರಿಯಾದ. ಸ್ಯಾಂಪಲ್ ತೆಗೆದುಕೊಂಡು ಎಲ್ಲ ಸ್ಯಾಂಪಲ್ಗಳು ಪರ್ಫೆಕ್ಟ್ ಆಗ್ತವೆ ಅಂತ ಹೇಳೋಕ್ಕಾಗಲ್ಲ. ಸೊ ಕರ್ನಾಟಕ ಸರ್ಕಾರ ಮಾಡಿದ ಈ ಸ್ಯಾಂಪಲಿಂಗ್ ಏನಿದೆ, ಇದು ಎಷ್ಟರ ಮಟ್ಟಿಗೆ ಸರಿ? ಕಾಂತರಾಜು ವರದಿ ಅಂದ್ಕೊಳ್ಳಿ, ಅದು ಆ ಸ್ಯಾಂಪಲಿಂಗ್ ಎಷ್ಟು ಮಟ್ಟಿಗೆ ಪರ್ಫೆಕ್ಟ್ ಆಗಿದೆ ಅನ್ನೋದು ನನಗೆ ಗೊತ್ತಿಲ್ಲ, ಅದು ಹೇಗೆ ತಗೊಂಡಿದ್ದಾರೆ. ಯಾಕಂದರೆ ಈ ಸ್ಯಾಂಪಲಿಂಗ್ ವ್ಯವಹಾರ ಈ ಚುನಾವಣಾ ಸಂದರ್ಭದಲ್ಲಿ ಎಕ್ಸಿಟ್ ಪೋಲು ಇದನ್ನೆಲ್ಲ ಮಾಡ್ತಾರೆ ನೋಡಿ, ಅದು ಸ್ಯಾಂಪಲಿಂಗ್ ಮೇಲೆ ಮಾಡೋದು. ಎಕ್ಸಿಟ್ ಪೋಲನ್ನು ಸ್ಯಾಂಪಲಿಂಗ್ ಮೇಲೆ ಮಾಡ್ತಾರೆ. ಹಾಗೆ ಎಲೆಕ್ಷನ್ ಪೂರ್ವ ಸಮೀಕ್ಷೆಗಳನ್ನು ಸ್ಯಾಂಪಲಿಂಗ್ ಮಾಡ್ತಾರೆ. ಬಹುತೇಕ ಹಲವು ಸಂದರ್ಭಗಳಲ್ಲಿ ಈ ಸ್ಯಾಂಪಲಿಂಗ್ ಫೇಲ್ ಆಗೋ ಚಾನ್ಸಸ್ ಇದೆ. ಅದಕ್ಕೆ ನೀವು ಎಕ್ಸಿಟ್ ಪೋಲ್ ನೋಡಿದ್ರೆ ಬಹುತೇಕ ಸಂದರ್ಭದಲ್ಲಿ ಎಕ್ಸಿಟ್ ಪೋಲ್ ಇದಾಗಿದೆ. ಅದಂದರೆ ಈ ಮೆಕ್ಯಾನಿಸಮ್, ಸ್ಯಾಂಪಲಿಂಗ್ ಮೆಕ್ಯಾನಿಸಮ್ ಏನಿದೆ ಅದು ಎಷ್ಟರ ಮಟ್ಟಿಗೆ ಸರಿಯಾಗಿರುತ್ತೆ, ಎಷ್ಟರ ಮಟ್ಟಿಗೆ ಸರಿ ಆಗಿರಲ್ಲ, ಈ ಪ್ರಶ್ನೆ ಇದೆ. ಆದ್ದರಿಂದ ನೀವು ಜಾತಿ ಗಣತಿ ಅಂತ ವಿಚಾರವನ್ನು ಕೇವಲ ಸ್ಯಾಂಪಲಿಂಗ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ. ಯಾಕಂದರೆ ಜಾತಿ ವಿಚಾರದಲ್ಲಿ ಭಾರತೀಯರು ಹೆಚ್ಚು ಸೆನ್ಸಿಟಿವ್ ಆಗಿರ್ತಾರೆ. ನಮ್ಮ ನಮ್ಮ ಜಾತಿಯಲ್ಲಿ ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ ಅಂತ ಅಂದ್ಕೊಂಡಿರ್ತಾರೆ. ಅದ್ರ ಜೊತೆಗೆ ಇನ್ನೊಬ್ಬರು ಯಾರೋ ಶಾಸಕರು ಹೇಳಿದ್ದು ನನಗೆ ನೆನಪಿದೆ, ನಾನು ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿಸ್ತೀನಿ, ನಮ್ಮ ಜ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಯಾವ ಜಾತಿಯವರು ಇದ್ದಾರೆ ಅಂತ ಗೊತ್ತಿದ್ದಾರೆ ಗೊತ್ತಿದೆ ನಮಗೆ. ಈಗ ಮಾಡಿರುವ ಗಣತಿ ಪ್ರಕಾರ ನಮ್ಮ ಜಾತಿಯವರು ಅಷ್ಟಿಲ್ಲ. ಈ ಆಕ್ಷೇಪವನ್ನು ಎತ್ತು ಎತ್ತುವುದಕ್ಕೆ ಸ್ಯಾಂಪಲಿಂಗ್ನಲ್ಲಿ ಅವಕಾಶ ಇದೆ. Sampling is it's not hundred percent fool proof ಅಲ್ಲ ಅಂತ ನನಗೆ ಅನಿಸುವುದು. ಅದರಿಂದ ಸೊ ಜನಗಣತಿ ಮಾಡುವಾಗ ನೀವು ಎಲ್ಲರನ್ನ ಒಳಗೊಳ್ತೀರಿ. ಆವಾಗ ಒಂದು ಜಾತಿಯ ಕಾಲಮ್ ಇಟ್ಟು ಎಲ್ಲರೂ ಬರೆದಾಗ ಆ ಅಂಕಿ ಅಂಶ ಹೆಚ್ಚು ಪರ್ಫೆಕ್ಟ್ ಆಗಿರ್ಬೋದು. ಜನಗಣತಿ ಮಾಡುವವರು ನೀವು ಶಿಕ್ಷಕರನ್ನ ಬಳಸ್ಕೊಳ್ಳಾಗುತ್ತೆ, ಅವರು ಪ್ರತಿ ಮನೆಗೆ ಹೋಗ್ತಾರೆ, ಸೊ ಯಾರು ತಪ್ಸ್ಕೊಳಕ್ಕಾಗಲ್ಲ, ಒಟ್ಟಾರೆ ಅದರ ಅಂಕಿಅಂಶ ದೊರಕುತ್ತೆ ಅಲ್ವಾ? ಆದ್ದರಿಂದ ಅದು ಹೆಚ್ಚು ಪರಿಪೂರ್ಣ ಆದದ್ದು. ಈಗ ಆ ಸರ್ಕಾರ ಮಾಡುತ್ತೆ ಅಂತ ಆದರೆ ಫೈನ್, ಯಾವಾಗ ಮಾಡುತ್ತೆ ಅದು? ಆ ಬಗ್ಗೆ ನಿಖಿಲ್ವ ಈಗ ಎರಡು ಸಾವಿರದ ಮೂವತ್ತೊಂದರ ನಂತರ ನೀವು ಮಾಡ್ತೀರಿ ಅಂದ್ರೆ ಇವತ್ತು ಯಾಕೆ ಕೇಳಬೇಕಾಗಿತ್ತು ಅಲ್ವಾ? ಇದು ತಯಾರಿಗೆ ಸಮಯ ಬೇಕು ಅನ್ನೋದನ್ನು ನಾನು ಒಪ್ತೀನಿ, I don't deny that. ನೀವು ಹೋಗಿ ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ಗಣತಿ ಮಾಡೋಕ್ಕಲ್ಲ, ಅದಕ್ಕೆ you should be fully prepared ಅಂತ ಸಮಯ ಬೇಕು. ಸೊ ಆ ಸಮಯ ಬೇಕು ಒಂದಾದರೆ ಇನ್ನೊಂದು, it is the political weapon, it has turned it to a political weapon. ಇದು ರಾಜಕೀಯ ಅಸ್ತ್ರ ಆಗಿರುವುದರಿಂದ ಬಿಜೆಪಿ ನಾಯಕರುಗಳೆಲ್ಲ ಮೋದಿಯ ಬೇರೆಯವರಿಗೆ ಗುಲಾಮರು ಅಂತಾರೆ ಅವರಿಗೆ ಅಲ್ವಾ? ನೀವು ಬಿಜೆಪಿ ಸರಿ ಇಲ್ಲ ಕಂಟ್ರಿ ಅಂದ್ರೆ ನೀವು ಕಾಂಗ್ರೆಸ್ ಗುಲಾಮರು ಅಂತ. ಆದ್ರೆ ಗುಲಾಮ್ ತರ ಎಲ್ಲಿ ಕಾಣುತ್ತೆ? ಮೋದಿ ಮಾತಾಡಿದ ಕಡೆ ನಿಮ್ಮ ಸೈದ್ಧಾಂತಿಕ ನಿಲುವು ಹೇಗೆ ಬದಲಾಗುತ್ತೆ?
ಅಲ್ವಾ? ನೀವು ಜಾತಿ ಗಣತಿ ವಿರೋಧಿಸಿದರೆ you have a right to oppose it, I don't say no. But ನೀವು ಜಾತಿ ಗಣತಿಯನ್ನ ವಿರೋಧಿಸುವವರು ಇದ್ದಕ್ಕಿದ್ದ ಹಾಗೆ ಜಾತಿ ಗಣತಿಯನ್ನ ಬೆಂಬಲಿಸುವ ವ್ಯಕ್ತಿ ಆದ್ರೆ ನಿಮ್ಮ ಸೈದ್ಧಾಂತಿಕ ನಿಲುವು ಏನಿದೆಯಲ್ಲ ಅಂತ ಪ್ರಶ್ನೆ ಮಾಡಬೇಕು. ನಿಮಗೆ ಸೈದ್ಧಾಂತಿಕ ನಿಲುವಿಗಿಂತ ರಾಜಕೀಯ ಲಾಭ ಮುಖ್ಯ ಆಗಿದೆ. ನೀವು ಸುಳ್ರು, ಆ ಕಾರಣಕ್ಕೆ ನಿಮ್ಮದು ಆಚಾರವಿಲ್ಲದ ನಾಲಿಗೆ, ಎಲುಬಿಲ್ಲದ ನಾಲಿಗೆ ಅನ್ನೋ ತೀರ್ಮಾನಕ್ಕೆ ಬರ್ಬೇಕು. ಹಾಗೆ ಎಕ್ಸ್ಪೋಸ್ ಆದವರ ಒಂದು ಲಿಸ್ಟನ್ನೇ ಕೊಡ್ಬೋದು ನಾನು. ಸೊ ಆದರೆ ಮೇನ್ ಆಗಿ ನಾನು HDKumarswamy ಅವರು ಅವರು ಬಿ ಜೆ ಪಿಗೆ ಹೋದ ತಕ್ಷಣ ಬಿ ಜೆ ಪಿ ಸಂಘ ಪರಿವಾರದಕ್ಕಿಂತ ಹೆಚ್ಚು ನಿಷ್ಠರಂತೆ ವರ್ತಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಅವ್ರಿಗೆ ಗೊತ್ತೇ ಇಲ್ಲ ಪಾಪ, ಮೋದಿ ಸಾಹೇಬ್ರು ಹಿಂಗೆ ಇದ್ಕಿದ್ದಂಗೆ ರಿವರ್ಸ್ ಹೊಡೆದ್ಬಿಟ್ಟು ಜಾತಿ ಗಣತಿ ಅನೌನ್ಸ್ ಮಾಡ್ಬಿಡ್ತಾರೆ ಅಂತ ಅವ್ರು ಎಕ್ಸ್ಪೆಕ್ಟೇ ಮಾಡಿಲ್ಲ. ಹಂಗಾಗ್ಬಿಟ್ಟು ಜಾತಿ ಗಣತಿಯನ್ನು ವಿರೋಧಿಸಿ, ಸಿ that ಮುಖ್ಯಮಂತ್ರಿಗಳನ್ನ ವಿರೋಧಿಸಿ ಎಲ್ಲ ಮಾಡಿ ಒಡೆದು ಮಲಗಿಸಿ ಗಲಾಟೆ ಒಂದು ಒಂದು ವೇದಿಕೆಯನ್ನು ಸಿದ್ಧಪಡಿಸಿದ್ರು. ಆ ವೇದಿಕೆ ಮೇಲೆ ಮೋದಿ ಸಾಹೇಬರು ಬಂದ್ಬಿಟ್ಟು ಪುಸ್ತಕ ಪಾಪ. ಹಂಗೆ ನಾವು ಬಿ ಜೆ ಪಿಯ ಕಾಲಾಳುಗಳಿಗೆ ಕೂಡ ಇದೆ ಸಮಸ್ಯೆ. ಸಿ ಟಿ ರವಿ ಇರ್ಬೋದು, ಅಶ್ವಥ್ ನಾರಾಯಣ ಇರ್ಬೋದು, ಅಶ್ ಸಾಮ್ರಾಟ್ ಅಂತ ಎಂತ ಬದನೆಕಾಯಿ ಸಾಮ್ರಾಟ್ ಅಶೋಕ್ ಇರ್ಬೋದು, ಇವರೆಲ್ಲ ಒಂದು ನೆರೆಟಿವ್ ಅನ್ನ ಬಿಲ್ಡ್ ಮಾಡಿದ್ರು. ಅದು ಜಾತಿ ಗಣತಿಯ ವಿರುದ್ಧವಾದ ನೆರೆಟಿವ್. ಅವರ ಹಳೆ ಭಾಷಣಗಳನ್ನ ನೀವೆಲ್ಲ ನೋಡಿದರೆ ಅವ್ರು ಜಾತಿ ಗಣತಿಯನ್ನ, ರಿಸರ್ವೇಶನ್ ಅನ್ನ ಒಂದಲ್ಲ ಒಂದು ಸಂದರ್ಭದಲ್ಲಿ ವಿರೋಧಿಸ್ತಾನೆ ಬಂದಿದ್ದಾರೆ. ಆದರೆ ಈಗ ಈ ಸಡನ್ ಆಗಿ ಮೋದಿಯವರ ಈ ಬಾಂಬ್ ಬಾಂಬ್ ಏನಿದೆ ಅದು ಇವರನ್ನ ವಿಚಲಿತನಾಗಿ ಮಾಡಿದೆ. ಒಂದು ಇದಕ್ಕಿದ್ದ ಟೋಪಿ ತಿರ್ಸ್ಬಿಟ್ಟಿದ್ದಾರೆ. ಏನು ಜಾತಿ ಗಣತಿ ಪರವಾಗಿ ಮೋದಿ ಮಾತಾಡ್ಬೇಕಂದ್ರೆ ಮಾತಾಡೋಣ, ವಿರುದ್ಧವಾಗಿ ಮಾತಾಡ್ಬೇಕು ಅಂದ್ರೆ ವಿರುದ್ಧವಾಗಿ, ನಮ್ಗೇನು ಕಳ್ಕೊಳ್ಳೋದಿಲ್ಲ. ರಾಜಕಾರಣ ಎಂತ ಹೀನ ಸ್ಥಿತಿಗೆ ಬಂದು ತಲುಪಿದೆ. ಸಿದ್ಧಾಂತ ಅನ್ನುವುದು ಇಲ್ಲವೇ ಇಲ್ಲ ಈ ದೇಶದಲ್ಲಿ. ಈ ದೇಶದಲ್ಲಿ ಏನಿದ್ರು ಕೂಡ ಸಮಯ ಸಾಧಕ ರಾಜಕಾರಣ. ಆ ಸಮಯಕ್ಕೆ ತಕ್ಕಂತೆ ಸಿ ಅಧಿಕಾರ ಬಹಳ ಮುಖ್ಯ, ಅಧಿಕಾರ ಕೇಂದ್ರಿತ ರಾಜಕಾರಣ. ಅದಕ್ಕೆ ಬಹುತೇಕ ರಾಜಕಾರಣಿಗಳು ಸಮಯ ಸಾಧಕರಾಗಿದ್ದಾರೆ. ಆಯಾ ಸಮಯಕ್ಕೆ ಅವರ ನಿಲುವುಗಳು, ನಂಬಿಕೆಗಳು ಎಲ್ಲವೂ ಬದಲಾಗುತ್ತೆ. ಅದರಂತೆ ಸೊ ಯಾರು ಈ ಗೋಧಿ ಆ್ಯಂಡ್ ಮೋದಿ ಮೀಡಿಯಾಸ್ ಇದೆ, ಅವರು ಕೂಡ ಈಗ ಅದ್ಭುತವಾಗಿ ನಿನ್ನೆಯಿಂದ ಇದರ ಬಗ್ಗೆ ಮಾತನಾಡ್ತಾನೆ ಇದ್ದಾರೆ. ನಿಮ್ಗೆ ಗೊತ್ತಾಗುತ್ತೆ, ಜ ಜಾತಿ ಗಣತಿ ಮೋದಿಯವರ ಅದ್ಭುತವಾದ ಕೆಲಸ, ಕಾಂಗ್ರೆಸ್ ಮುಗಿಸಿದ್ರು ಅಂತ ಚರ್ಚೆ ಮಾಡ್ತಿದ್ದಾರೆ. ಎಲ್ಲರ ಮನಸ್ಥಿತಿನೂ ಒಂದೇ. ಸೊ ಮೋದಿ ಏನು ಮಾಡ್ತಾರೆ ಅದು ಪರಮ ಪವಿತ್ರವಾದದ್ದು. ಮೋದಿ ಬಿಟ್ಟರೆ ದೇಶದಲ್ಲಿ ಯಾರೂ ಇಲ್ಲ. ಮೋದಿ ಏನು ಮಾಡ್ತಾರೆ ಅದನ್ನು ನಾವು ಹಿಂಬಾಲಕರು ಬಾಲಕರು. ಈ ಸ್ಥಿತಿಗೆ ಇಂಡಿಯಾದ ಡೆಮೋಕ್ರಸಿ ಇಲ್ಲಿ ಬಂದಿದೆ. ಇದು ಇವತ್ತಿನ ಈ ಒಂದು ನ್ಯೂಸ್ ಆ್ಯಂಡ್ ವ್ಯೂಸ್, ಸುದ್ದಿ, ಸುದ್ದಿಯ ಜೊತೆಗೆ ಸುದ್ದಿಯ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಬಳಿ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಕೂಡ ನಮಸ್ಕಾರ.